Hi everyone, welcome back to Ayush Priya vlog. ಇವತ್ತು ಸಂಡೇ ಮಾರ್ನಿಂಗ್ ನೈನ್ ತರ್ಟಿ ಅಂತ ವ್ಲಾಗ್ನ ಶುರು ಮಾಡ್ತೀನಿ. ಯೂಶ್ವಲಾಗೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ಅದ್ರ ಜೊತೆಗೆ ಕೋಲ್ಡ್ ಆಗಿರೋದಕ್ಕೆ ಇದ್ದಿದ್ದು ಮಾತಾಡೋದಕ್ಕಾಗ್ತಾಯಿಲ್ಲ. ವಾಯ್ಸು ಇದೆಲ್ಲನೂ ಬ್ಲಾಕ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಒಂದು ಫೋರ್ ಡೇಸ್ ಆದಮೇಲೆ ಇವತ್ತು ವ್ಲಾಗ್ನ ಮಾಡ್ತಾ ಇರೋದು. ರಾಘವೇಂದ್ರ ಸ್ವಾಮಿ ವ್ರತ ಎಲ್ಲ ಆದಮೇಲೆ ಒಂದೋ ಎರಡು ವೀಡಿಯೋನ ಮಾಡ್ಕೊಂಡಿದ್ದೆ ಅಷ್ಟೇ, ಅದಾದಮೇಲೆ ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಈ ವಿಡಿಯೋನೂ ಅಷ್ಟೇ, ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಲೇಟ್ ಆಗ್ಬೋದು. ಇನ್ನು ಒಂದಷ್ಟು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತಿನ ವೀಡಿಯೋನ ನಾನು ಶುರು ಮಾಡಿರೋದು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಇವತ್ತು ಬ್ರೇಕ್ಫಾಸ್ಟ್ಗೆ ನೆನ್ನೆ ಉಳಿದಿರೋಂಥ ಚಪಾತಿಲಿ ನಾನು ನೂಡಲ್ಸ್ನ ಮಾಡ್ತಾಯಿದ್ದೀನಿ. ಅಂದರೆ ನಾವು ಫ್ರೈಡ್ ರೈಸ್ ಎಲ್ಲ ಮಾಡ್ತೀವಲ್ಲ ಆ ಥರ. ಆಲ್ರೆಡಿ ಒಂದು ಸಲ ಅಥವಾ ಎರಡು ಸಲನೋ ಈ ರೆಸಿಪಿನ ನಾನು ತೋರಿಸಿದೆ, ಅಂದರೆ ತುಂಬ ಹಿಂದೆ ತೋರಿಸಿದೆ.
ಚಪಾತಿ ನೂಡಲ್ಸ್ ಮಾಡೋದಕ್ಕಿಂತ ಮುಂಚೆ ಬಿರಿಯಾನಿಗೆ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಇದು ನೂಡಲ್ಸ್ ಅಂದ್ಬಿಟ್ಟು ಚಿಕನ್ ತೋರಿಸ್ತಾ ಇದ್ದೀನಿ ಅನ್ಕೊಬಿಡಿ. ಈಗ ಈಗ ತಿಂಡಿ ಎಲ್ಲ ತಿನ್ನೋಷ್ಟರಲ್ಲಿ ಒನ್ ಅವರ್ ಆಗುತ್ತೆ ಅಷ್ಟೇ. ಅಲ್ಲಿ ತನಕ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಫಸ್ಟೇ ಚಿಕನ್ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಚಿಕನ್ಗೆ ಒಂದು ನಾಲ್ಕು ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಿ ಮಾಡ್ಕೊಂಡಿರೋದು. ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಧನಿಯಾ, ಮತ್ತು ರೈಸ್ಗೆ ಹಾಕೋದಿಲ್ಲ, ಒಟ್ಟಿಗೆ ಇಲ್ಲಿಗೆ ಹಾಕೊಂಡ್ಬಿಡ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಚಿಕನ್ಗೆ ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು ಇವಿಷ್ಟು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀನಿ. ತಿಂಡಿ ಎಲ್ಲ ಮಾಡೋ ತನಕ ಚೆನ್ನಾಗಿ ಮ್ಯಾರಿನೇಟ್ ಆಗಿದ್ರೆ ಪೀಸ್ ಚೆನ್ನಾಗಿ ಜ್ಯೂಸಿಯಾಗಿರುತ್ತೆ. ಮತ್ತು ಮಸಾಲೆ, ಉಪ್ಪು, ಖಾರ ಎಲ್ಲ
ಚಿಕ್ಕ ಚಿಕ್ಕದಾಗಾದರೂ ಕಟ್ ಮಾಡ್ಕೊಳ್ಬೋದು. ನಿಮ್ಗೆ ಏನಾದರೂ ದಪ್ಪ ಬೇಕು ಅಂದರೆ ದಪ್ಪನೂ ಕಟ್ ಕಟ್ ಮಾಡ್ಕೊಳ್ಬೋದು. ಈಗ ದಪ್ಪ ಬೇಕು ಅಂದರೆ ಇಷ್ಟು ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಬೇಕಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ತಿನ್ನೋಕ್ಕೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಇದನ್ನು ಕಟ್ ಮಾಡ್ಕೊಬೋದು. ಕಂಪ್ಲೀಟ್ ಹಿಂಗೆ ಕಟ್ ಮಾಡಿದ್ರೆ ಉದ್ದುದ್ದ ರೋಲ್ ಬರುತ್ತೆ. ಉದ್ದುದ್ದ ಬೇಡ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿರಲಿ ಅಂದರೆ ಈ ಥರ ಸೈಡ್ ಸೈಡಲ್ಲಿ ಈ ಕಡೆ ಒಂದು ಹಾಫು, ಈ ಕಡೆ ಹಾಫ್, ಈ ಥರ ಕಟ್ ಮಾಡಿಕೊಂಡ್ರೆ ಈ ಥರ ಚಿಕ್ಕ ಚಿಕ್ಕ ಪೀಸ್ ಆಗುತ್ತೆ. ಇಲ್ಲ ನಿಮ್ಗೆ ದೊಡ್ಡ ದೊಡ್ಡ ಪೀಸ್ ಅಂದರೆ ಉದ್ದುದ್ದಕ್ಕೆ ಬೇಕು, ನೂಡಲ್ಸ್ ಥರನೇ ಉದ್ದುದ್ದ ಬೇಕು ಅಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ಆಗ ನೂಡಲ್ಸ್ ಥರ ಉದ್ದುದ್ದ ಬರುತ್ತೆ.
ಈಗ ಚಪಾತಿ ನೂಡಲ್ಸ್ ಮಾಡೋದಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಫಸ್ಟ್ ತೋರಿಸ್ಬಿಡ್ತೀನಿ. ನಿಜ ಮಾತಾಡೋಕ್ಕಾಗ್ತಿಲ್ಲ, ವಾಯ್ಸೇ ಬರ್ತಾಯಿಲ್ಲ. ಕೇಳಿಸ್ತಾ ಇದ್ದೆ ನೀಟಾಗಿ ಆಯುಷ್? ನಾನು ಮಾತಾಡ್ತಾ ಇದ್ರೆ ನನ್ನ ವಾಯ್ಸ್ ನನಗೆ ನಾನು ಮಾತಾಡೋ ಥರ ಆಗ್ತಾಯಿದೆ. ಇದು ಒಂದು ಎಷ್ಟಿತ್ತು ಚಪಾತಿ, ಒಂದು ಐದು ಚಪಾತಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಳ್ಬೋದು. ಅಂದರೆ ಇನ್ನು ಚೂರು ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಬೋದು. ನಾನು ಒಂದು ಚೂರು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇನ್ನು ತರಕಾರಿ ಫ್ರೈಡ್ ರೈಸ್ಗೆ ಏನೇನು ಹಾಕ್ತೀರಾ ಅದೇ ತರಕಾರಿ ಹಾಕೊಂಡ್ರೆ ಸಾಕು. ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಕ್ಯಾರೆಟು, ಬೀನಿಸು. ಬೀನಿಸ್ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪನೇ ಹಾಕೊಂಡಿದ್ದೀನಿ. ನಾನು ನಿನಗೆ ಬೀನಿಸ್ ತೊಗೊಂಡು ಬಂದಿದ್ದು,
ಇಲ್ಲ ಅಂದಿಲ್ಲ, ನೀನು ಬರೀ ಕ್ಯಾರೆಟ್ ಕ್ಯಾಪ್ಸಿಕಮ್ ಅಂದಿದ್ದು.
ಬೀನಿಸು ಕ್ಯಾಪ್ಸಿಕಮ್ ಬಂದಿದ್ದು. ಕ್ಯಾರೆಟ್ ಮನೇಲಿ ಇತ್ತು, ಬೀನಿಸ್ ಖಾಲಿ ಆಗ್ಬಿಟ್ಟಿತ್ತು, ಒಂದು ಎರಡೇ ಎರಡು ಇತ್ತು.
ಕ್ಯಾರೆಟ್.
ಬೀನಿಸ್ ತೊಗೊಂಡು ಬಾರಂದ್ರೆ ಮತ್ತೆ ಕ್ಯಾರೆಟೇ ತಂತಂದ್ರು. Capsicum sorry capsicum beans, carrot, cabbage, ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ದಪ್ಪ ಸೈಜು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಿಂದಕ್ಕೆ ಹೋಗೋ ಆಗುತ್ತೆ. ಫಸ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರು ಹಾಕ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬೇಕಾದಷ್ಟು ಉಪ್ಪು ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು, ತುಂಬೇನು ಬೇಡ. ಫಸ್ಟು ಬೀನಿಸು ಮತ್ತು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ತುಂಬ ಏನು ಗೀ ರೈಸ್ಗೆ ಬಾತ್ಗೆಲ್ಲ ಫ್ರೈ ಮಾಡ್ತೀವಲ್ಲ ಅಷ್ಟೊಂದು ಫ್ರೈ ಆಗೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಈರುಳ್ಳಿ ಫ್ರೈ ಆದ ತಕ್ಷಣ ಬೀನಿಸು ಮತ್ತು ಕ್ಯಾರೆಟ್ ಹಾಕೊಂಡಿದ್ದೀನಿ. ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ ಹಾಕೊಳ್ತೀನಿ. ತರಕಾರಿ ಎಲ್ಲ ಹಾಕಿದ್ಮೇಲೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪನ್ನ ಆದಷ್ಟು ಸ್ವಲ್ಪ ಕಡಿಮೆ ನೋಡ್ಕೊಂಡೆ ಹಾಕೊಳ್ಳಿ, ಯಾಕಂದರೆ ಚಪಾತಿಗೂ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ. ಮತ್ತು ಸೋಯಾ ಸಾಸ್ ಎಲ್ಲ ಹಾಕ್ತೀವಿ, ಅದರಲ್ಲೂ ಉಪ್ಪಿರುತ್ತೆ. ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕೋದು ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಮೈಲ್ಡಾಗೇ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಹಾಕೋದು ಬೇಡ. ಇಷ್ಟು ಚಪಾತಿಗೆ ನಾನೊಂದು ಮೂರು ಮೊಟ್ಟೆನ ತಗೊಳ್ತಾ ಇದ್ದೀನಿ. ಸ್ವಲ್ಪ ಮೊಟ್ಟೆ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಪೌಡ್ರ್ ಆಗೋದು ಬೇಡ. ಇನ್ನು ಚೂರು ಫ್ರೈ ಆಗಲಿ, ಆದಮೇಲೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ವಿನಿಗರು. ಎರಡು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕೀಗ. ಹೋಗಿ ದೂರ ಹೋಗು. ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ಮೊಟ್ಟೆ ಎಲ್ಲ ನೀಟಾಗಿ ಫ್ರೈ ಆಗಿದೆ.
ಚಪಾತಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯದಾಗಿ
ಎಗ್ಗು ಕಮ್ಮಿ ಹಾಕ್ಬಿಟ್ಟಿದ್ಯಾ ಅನ್ಸುತ್ತೆ.
ಚೆನ್ನಾಗಿ ಅದು ಬರೀ ಎಗ್ಗುಜ್ಜು, ಎಗ್ಗು ಮಾತ್ರ ಎದ್ದು ಕಾಣಿಸ್ತಾ ಇರ್ಬೇಕು ಅವನಿಗೆ, ಆವಾಗ ಅದು ಚೆನ್ನಾಗಿದೆ ಅಂತ. ಮೊಟ್ಟೆ ತಿನ್ನಲ್ಲ ಅನ್ನೋರು ಇದಕ್ಕೆ ಪನ್ನೀರು ಅಥವಾ ಮಶ್ರೂಮ್ ಏನು ಬೇಕಾದ್ರೂ ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಬೋದು. ತುಂಬಾ ಹೆಲ್ತಿಯಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ. ಹೇಗಿದೆ ಆಯುಷ್?
ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಮಾಡಿ ಚೆನ್ನಾಗಿತ್ತು, ಈಗ ಚೆನ್ನಾಗಿದೆಯಾ?
ನಾನು ತಿಂದು ನೋಡಿಲ್ಲ.
ತಿನ್ನೋದ್ರಲ್ಲೇ ಇರಿ ನೀವಿನ್ನು. ಮೊಟ್ಟೆ ಕಮ್ಮಿ ಅನ್ನೋ ಡೈಲಾಗ್ ಹೇಳ್ಬೇಡ, ನೀನು ಮೊಟ್ಟೆ ಎಷ್ಟು ಹಾಕಿದ್ರು ಅದು ಕಡಿಮೆನೇ ಹೇಳ್ತೀಯಾ.
ಹ್ಞೂ,
ಟೇಸ್ಟ್ ಇದೆ ಹೇಗಿದೆ ಹೇಳು.
ಓಕೆ
ಬರೀ ಓಕೆ, ಬರೀ ಓಕೆ ಅಂತ ನೋಡಿ,
ಓಕೆ.
ಚೆನ್ನಾಗಿದೆ ಅನ್ನೋದ್ಬಿಟ್ಟು ಬರೀ ಓಕೆ ಅಂತ. ತುಂಬ ಚೆನ್ನಾಗಿದೆ.
ಇಲ್ಲ
ಇಲ್ಲ ಅಂತ
ಅಲ್ಲ, ಓಕೆ.
ಆ್ಯಕ್ಚುಲಿ ಬೇಗ ಬಂದಿದ್ದಾರೆ, ಬೇಗ ಮಾಡಿ ಬಿರಿಯಾನಿ ತಿನ್ನೋದಕ್ಕೆ ಸರಿ ಹೋಗೋದು. ಆಲ್ಮೋಸ್ಟ್ ಈಗ ಹತ್ತುವರೆ. ಬಿರಿಯಾನಿ ತಿನ್ನೋಷ್ಟರಲ್ಲಿ ಡೈಜೆಷನ್ ಆಗಿದೆ. ಸಂಡೇ ಕಟ್ಟಿಂಗ್ ಹೋಗ್ಬೇಡ ಅಂತೀನಿ, ಸಂಡೇನೇ ಹೋಗೋದು ಕಟ್ಟಿಂಗು. ಎರಡು ಅವರಾ ಮೂರು ಅವರಾ?
One hour one hour
One hour ಇಲ್ಲ, ಟೂ ಅವರ್ಸು ಕಟ್ಟಿಂಗಿಗೆ ಇರೋದು.
ಒನ್ ಅವರ್ ಅಷ್ಟೆ.
ನೋಡಿ, ಇಷ್ಟು ದಪ್ಪ ದಪ್ಪ ಮೊಟ್ಟೆ ಇದ್ದರು ಮೊಟ್ಟೆ ಕಮ್ಮಿ ಅಂತ.
ಅದು ದಪ್ಪ ದಪ್ಪ ಇದೆ, ಬಟ್ ಅದು ಟೇಸ್ಟ್ ಬಾಯಿಗೆ ಸಿಗ್ತಲ್ಲ.
ಹೌದು, ಮೊಟ್ಟೆ ದಪ್ಪಿ ಸಿಕ್ಕುತ್ತಲ್ಲ, ಅದು ಟೇಸ್ಟ್ ತುಂಬ ಚೆನ್ನಾಗಿದೆ. ತಿನ್ನೋಡು ಮೊಟ್ಟೆ ಜೊತೆ. ಇಲ್ಲ, ಆಯುಷ್ ಹೇಳಿದ್ ಕರೆಕ್ಟು, ಮೊಟ್ಟೆ ಜಾಸ್ತಿ ಹಾಕಿದಷ್ಟು ಜಾಸ್ತಿ ಟೇಸ್ಟ್ ಇರುತ್ತೆ. ಆಯುಷ್ ಯಾವ ಬೇಕು?
ಯಾವುದು ಬೇಡ.
ಬೇಡವಾ?
ನೀವು ಮೊಟ್ಟೆ ಜಾಸ್ತಿ ಹಾಕ್ಕೊಳ್ಳಿ, ಮೂರು ಮೊಟ್ಟೆ ಎಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಹಾಕ್ತಾ ಐದು ಇಲ್ಲ ಆರು ಹಾಕ್ಕೊಳ್ಳಿ.
ಮನೇಲಿ ಬೇಡ. ಚಪಾತಿ ಕ್ವಾಂಟಿಟಿ ನೋಡ್ಕೊ ಹಾಕೊಳ್ಳಿ ಹಾಕೊಳ್ಳಿ. ಹ್ಞೂ, ಒಂದು ಐದು ಚಪಾತಿಗೆ ನಾನೀಗ ಮೂರು ಮೊಟ್ಟೆ ಹಾಕಿದ್ದೆಲ್ಲ ಅಲ್ವಾ, ಇನ್ನೊಂದು ಜಾಸ್ತಿ ಹಾಕೊಳ್ಳಿ ಸಾಕು. ನಾಲ್ಕು.
ನಾನು ಹೇಳೋದು ನೋಡಿ, ನಮ್ಮ ಹೇಳೋದು ಕೇಳಬೇಡಿ. ಐದಿಲ್ಲ ಆರು ಅಷ್ಟೆ.
ಆವಾಗ ಇದನ್ನು ಚಪಾತಿ ನೂಡಲ್ಸ್ ಅನ್ನಲ್ಲ, ಎಗ್ ಬುರ್ಜಿ ಅಂತಾರೆ.
ಅಲ್ಲ, ಚಪಾತಿನೂ ಇರುತ್ತೆ ಅವಾಗ. ಚಪಾತಿ ಬೂರ್ಜಿ. ಹ್ಞೂ, ಹೆಸರು ನಾನು ಹೊಸ್ದಾಗಿ ಕಂಡುಹಿಡ್ದೀನಿ, ಚಪಾತಿ ಬೂರ್ಜಿ. ನೋಡಿ ಮಾಡಿ, ಹೆಸರು ಏನಂದರೆ ಚಪಾತಿ ಬೂರ್ಜಿ.
ಚಪಾತಿ ನೂಡಲ್ಸ್, ಚಪಾತಿ ನೂಡಲ್ಸ್ ಮತ್ತು ಚೆನ್ನಾಗಿದೆ ನಿಜ. ಫ್ರೈಡ್ ರೈಸ್ ಎಲ್ಲ ಇಷ್ಟಪಡೋರು. ರೈಸ್ ನಾರ್ಮಲಾಗಿ ಮೈಕ್ ಹೋಗಿದೆ, ಆ ಮೈಕ್ ಹೋಗಿದೆ, ಈ ಮೈಕ್ ಹೋಗಿದೆ, ಅದ್ರ ಜೊತೆ ಈ ಇರಿಟೇಟಿಂಗ್ ಸೌಂಡು.
ಫ್ರೈಡ್ ರೈಸ್ ಎಲ್ಲ ಇಷ್ಟಪಡೋರು, ರೈಸ್ ತಿನ್ನಲ್ಲ ಅನ್ನೋರು, ಡಯಟ್ ಮಾಡೋರು ಎಲ್ಲರಿಗೂ ಹೇಳಿ ಮಾಡಿಸಿದಂಥ ರೆಸಿಪಿ, ಹೇಳಿ ಮಾಡಿಸಿದಂಥ ಫುಡ್ಡು. ಬರೀ ಅರ್ಧ ಕೆ ಜಿಗೆ ಅಷ್ಟೇ ಈಗ ಬಿರಿಯಾನಿನ ಮಾಡ್ತಾ ಇರೋದು. ಯಾಕಂದರೆ ಆಲ್ರೆಡಿ ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನು ಇವಾಗ ತಿಂದರೆ ಇನ್ನು ಸಂಜೆನ ತಿನ್ನೋದಕ್ಕಾಗಲ್ಲ. ಹಾಗಾಗಿ ಇನ್ನು ನಾಳೆ ಮಂಡೇ ಬೇರೆ ತಿನ್ನಲ್ವಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಎರಡು ಈರುಳ್ಳಿ, ಒಂದು ಮೂರು ಟೊಮೊಟೊ ಮೀಡಿಯಮ್ ಸೈಜು, ಕೊತ್ತಂಬರಿ, ಪುದೀನ, ಮೆಂತ್ಯ ಮೂರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಮ್ಯಾರಿನೇಟ್ ಮಾಡೋದಕ್ಕೆ ಆಲ್ರೆಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಅನಾನಸು, ಜಾಕಾಯಿ ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಪೂನಷ್ಟು ಮಸಾಲೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಹಾಕೊಳ್ತಾ ಇದ್ದೀನಿ.
ಇಲ್ಲಿ ಕಸ್ತೂರಿ ಮೆಂತ್ಯ, ಸೋಂಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಮೂರನ್ನು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಹಾಗೆ ಸೊಪ್ಪು ಎರಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟಿಗೆ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಕೂಡ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ನಾನು ಒನ್ ಅವರ್ ಅಂತ ಹೇಳಿದೆ, ಆಲ್ಮೋಸ್ಟ್ ಮ್ಯಾರಿನೇಟ್ ಮಾಡಿ ಒಂದು ಟೂ ಅವರ್ಸ್ ಆಯಿತು. ಈ ಥರ ಚೆನ್ನಾಗಿ ಮ್ಯಾರಿನೇಟ್ ಆದಷ್ಟು ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ, ಉಪ್ಪು ಖಾರ ಮಸಾಲೆ ಎಲ್ಲ ಚಿಕನ್ ಒಳ್ಳೆ ಟೇಸ್ಟ್ ಬರುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನಲ್ಲಿರೆಲ್ಲ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. ಜಾರ್ಗೆ ಒಂಚೂರು ನೀರು ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಮಸಾಲೆನ ಹಾಕ್ಕೊಂಡು ಅದರಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು ಚಿಕನ್ನ. ಈಗ ಸ್ವಲ್ಪ ನೀರು ಹಾಕಿದ್ದೀನಲ್ಲ, ಇದೆಲ್ಲ ಒಂಚೂರು ಡ್ರೈ ಆಗೋ ತನಕ ಇದನ್ನು ಬೇಯಿಸ್ಕೊಂಡು ಅದಾದಮೇಲೆ ಅಕ್ಕಿಗೆ ಒನ್ ಇಷ್ಟು ಟು ಅಥವಾ ಎಷ್ಟು ಬೇಕಷ್ಟು ನೀರು ಹಾಕಿ ಅಕ್ಕಿ ಹಾಕಿದ್ರೆ ಮುಗೀತು. ಬಿರಿಯಾನಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿಗೆ ಒಂದು ಸ್ಪೂನಷ್ಟು ಹಾಕೊಂಡ್ರೆ ಸಾಕು, ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕೊಂಡ್ರೆ ಸಾಕು ಇದನ್ನು.
ಇಷ್ಟ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಂ ಹೇಳಿ.
ನನ್ನ ಹೆಸರು ಆಯುಷ್.
ನನ್ನ ಹೆಸರು ಹೆಸ್ರು ಹೇಳೋಕ್ಕೂ ಆಗ್ತಿಲ್ಲ ಅಷ್ಟು ಮಟ್ಟಿಗೆ. ಅಕ್ಷಿ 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 ಅಂದ್ರೆ ಸಾಕಾಗ್ತಾ ಇದೆ. ಆಬುಷ್, ಏನು ಮಾಡ್ತೀರಾ ನಾಳೆ ಇಂಥ ಕೆಲ್ಸಕ್ಕೆ ಹೋಗ್ತಾ ಇದೀವಲ್ಲ? ಫುಲ್ ಹಬ್ಬ ನನ್ನ ಮಗನಿಗಂತೂ ಅಲ್ವಾ?
ಇಲ್ಲ.
ಇನ್ನೇನು ಮತ್ತೆ? ಆ್ಯಕ್ಚುಲಿ ನಾನೇನು ಅಂದ್ಕೊಂಡಿದ್ದಿದ್ದು ಅಂದರೆ, ಬೇಜಾರಾಗುತ್ತೆ ಹೇಳೋದಕ್ಕೆ, ಯೂಟ್ಯೂಬ್ ಅಟ್ಲೀಸ್ಟ್ ಮಾನಿಟೈಸನ್ ಆದರೆ ಆದರೆ ಅಲ್ಲ, ಮಾನಿಟೈಸನ್ ಮಾಡ್ಕೋಬೇಕು, ರೆಗ್ಯುಲರಾಗಿ ವೀಡಿಯೋಸ್ ಮಾಡಬೇಕು. ಮಾನಿಟೈಸನ್ ಆದಮೇಲೆ ಈ ವರ್ಷ ಟೆಂತ್ ಅಲ್ವಾ ಇದ್ರದ್ದು, ಈ ನಾಯಿ ಮರಿದು, ಅಟ್ಲೀಸ್ಟ್ ಈ ವರ್ಷ ಮನೇಲೇ ಇದ್ದು ಯೂಟ್ಯೂಬ್ ಮಾಡಿಕೊಂಡೇ ಇರಬೇಕು, ನೆಕ್ಸ್ಟ್ ಇಯರ್ ನೋಡೋಣ ಅನ್ನೋದು ಪ್ಲ್ಯಾನ್ ಇತ್ತು. ಬಟ್ ಇವಾಗ ಬರ್ತಾರೆ ವ್ಯೂಸ್ ನೋಡ್ತಾ ಇದ್ದರೆ ಮಾನಿಟೈಸನ್ ಇರಲಿ, ನಾನೇ ಮೆಂಟಲ್ ಆಗಿಬಿಡ್ತೀನಿ ಅನಿಸ್ತಾ ಇದೆ. ಸೊ ಇನ್ನೇನು ಮಾಡೋದು, ಈಗ ಯೂಟ್ಯೂಬ್ನ ನಂಬಿಕೊಂಡು ಕೂರೋಕ್ಕಾಗಲ್ಲ ಅಂತ. ಇದ್ರ ಜೊತೆಗೆ ನೀವು ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಹೇಳಿದ್ದೀರಾ, ಲೈವ್ ಬಂದಾಗ ಹೇಳಿದ್ದೀರಾ, ನೋಡಿ ಯಾವುದಾದ್ರೂ ಕೆಲಸ ಅಂತ. ನನಗೂ ಅನ್ನಿಸ್ತು ದಿನ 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 ನನಗೆ ಆ ವ್ಯೂಸ್ ನೋಡೋದು, ವ್ಯೂಸ್ ರೀಚ್ ಆಗ್ತಾಯಿಲ್ಲ ಅನ್ನೋದಾಗಿರ್ಬೋದು, ಅಥವಾ ಈ ಥರ ವ್ಯೂಸ್ ಬಂದರೆ ಇನ್ನೆಲ್ಲಿ ಮಾನಿಟೈಸನ್ ಆಗುತ್ತೆ, ಎಲ್ಲಿ ಪೇಮೆಂಟ್ ಬರುತ್ತೆ ಅನ್ನೋ ಟೆನ್ಷನ್ಗೆ ತುಂಬ ಹುಷಾರು ತಪ್ತಾ ಇದೆ. ನಾನೇನು ಅಂದ್ಕೊಳ್ತಾ ಇದ್ದೆ ಅಂದರೆ ಅಟ್ಲೀಸ್ಟ್ ಒಂದು ಒಂದು ಮಿನಿಮಮ್ ಒನ್ ತೌಸಂಡ್ ಆದರೂ ವ್ಯೂಸ್ ಬಂದರೆ ಓಕೆ ಅಂತ ನೋಡ್ತಾ ಇದ್ದರೆ ಅಟ್ಲೀಸ್ಟ್ ಒಂದು ಫೋರ್ ಹಂಡ್ರೆಡ್ ಎಂತ
ಹಾಯ್.
ಏನು ಹೇಳ್ತಾ ಇದ್ದೇನೆ ಅಂದರೆ ಮಿನಿಮಮ್ ಅಟ್ಲೀಸ್ಟ್ ಒಂದು ಒನ್ ತೌಸಂಡ್ ಆದರೂ ವ್ಯೂಸ್ ಬರಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದಿದ್ದು.
ಟೇಕ್
ಮುಂಚೆ ಎಲ್ಲ ಒಂದು four hundred four fifty reach ಆಗಿದ್ದೆ ಅಲ್ವಾ?
ಗೊತ್ತಿಲ್ಲ,
ಗೊತ್ತಿಲ್ಲ, ಏನು ಕೇಳಿದ್ರು ಗೊತ್ತಿಲ್ಲ, ಇದು ನಾಟಕ. ಇದು
ನನಗೆ ಗೊತ್ತಿಲ್ಲ.
ಒಂದು ಒಂದು ಬಂದಿದೆ ಫೋರ್ ತೌಸಂಡ್ ಫೋರ್ ಫಿಫ್ಟಿವರೆಗೂ ರೀಚ್ ಆಗ್ತಾಯಿತ್ತು. ಅಟ್ಲೀಸ್ಟ್ ಇನ್ನೊಂದು ಒನ್ ತೌಸಂಡ್ ತನಕ ಹೋದರೆ ಹೆಂಗೋ ಒಂದು ವೀಕ್ ಡೇ ಬೈ ಡೇ ಆದರೂ ಹಾಕಿದ್ರೆ ವೀಕಲ್ಲಿ ಒಂದು ತ್ರೀ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡೋಣ, ನೋಡೋಣ ಎಷ್ಟು ಬರುತ್ತೆ ಪೇಮೆಂಟ್ ಹೀಗೆಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಈ ಥರ ವ್ಯೂಸ್ ಬಂದರೆ ಏನು ಸಿಕ್ಕಾಬಟ್ಟೆ ನನಗೆ ಬೆಳಗ್ಗೆಯಿಂದ ವೀಡಿಯೋ ಮಾಡೋದಕ್ಕೂ ಬಿಡ್ತಾಯಿಲ್ಲ. ಒಂದು ಕಡೆ ಕೋಲ್ಡ್ ಜಾಸ್ತಿ ಆಗಿ ತಲೆನೋವು, ಜ್ವರ ಬಂದಿದೆ, ಇನ್ನೊಂದು ಕಡೆ ಅದಿಲ್ಲ ಇದಿಲ್ಲ ಅಂತ ಹಿಂಸೆ ಕೊಡ್ತಾ ಇದ್ದೇನೆ ಬೆಳಗ್ಗೆಯಿಂದ ನನಗೆ. ಸೊ ಇದನ್ನು good news ಅಂತ ಹೇಳಬೇಕು, bad news ಅಂತ ಹೇಳಬೇಕು, ಗೊತ್ತಾಗ್ತಿಲ್ಲ ಗೊತ್ತಿಲ್ಲ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಆ ಥರ ನಾನು ಅಂದ್ಕೊಂಡಂಗೆ
ಯೂಟ್ಯೂಬ್ ವ್ಯೂಸ್ ನಾನು ಅಂದ್ಕೊಂಡಂಗೆ ರೀಚ್ ಆಗಲಿಲ್ಲ, ಪೇಮೆಂಟ್ ಬರಲಿಲ್ಲ, ಮಾನಿಟೈಸನ್ ಆಗಲಿಲ್ಲ. ಎಫರ್ಟ್ ನನ್ನ ಎಫರ್ಟ್ ಏನಿದೆ ಆಗ್ತಾ ಇರ್ತೀನಿ, ನೋಡೋಣ ಒಂದಲ್ಲ ಒಂದಿಲ್ಲ ಆಗುತ್ತೆ. ಬಟ್ ಸ್ಟಿಲ್ ಅಲ್ಲಿವರೆಗೂ ಪೇಮೆಂಟ್ ಬರುತ್ತೆ ಅಂತ ಕಾಯ್ಕೊಂಡಿರೋ ಸಿಚುವೇಶನಲ್ಲಂತೂ ನಾನಿಲ್ಲ. ಸೊ ನಾಳೆಯಿಂದ ಹೊಸ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಟೈಮ್ ಹೇಗಾಗುತ್ತೆ, ಅಡ್ಜಸ್ಟ್ ಮಾಡಿಕೊಂಡು ವೀಕಲ್ಲಿ ಒಂದು ಅಥವಾ ಎರಡು ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ ಅಂದರೂ ಶಾರ್ಟ್ಸು ಯೂಟ್ಯೂಬಲ್ಲಿ ರೀಲ್ಸ್ ಆದರೂ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟೇ ಬೇಜಾರಿರ್ಬೋದು, ನಾನು ಅಂದ್ಕೊಂಡಂಗೆ ವ್ಯೂಸ್ ಬಂದಿಲ್ಲ, ಮಾನಿಟೈಸನ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ ಅಂತ. ಬಟ್ ಇಷ್ಟೊಂದೆಲ್ಲ ಕಷ್ಟಪಟ್ಟು ನಾನು ಅಂದ್ಕೊಂಡಂಗೆ ರೀಚ್ ಆಗಿಲ್ಲ ಅಂತ ಬಿಟ್ಕೊಡೋದಕ್ಕಂತ ಖಂಡಿತ ಮನಸ್ಸಿಲ್ಲ. ನೋಡೋಣ, ಮಧ್ಯ ಏನಾದರೂ ಮತ್ತೆ ಟೈಮ್ ಆದಾಗ ಎಷ್ಟಾಗುತ್ತೆ ಅಷ್ಟು ವೀಕಲ್ಲಿ ಒನ್ ಆರ್ ಟೂ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡ್ತಾ ಇರ್ತಿರ್ಬೋದು. ಬಟ್ ಸ್ಟಿಲ್ ಇಲ್ಲಿಗಂತೂ ಸದ್ಯಕ್ಕೆ ನಾನು ಅಂದ್ಕೊಂಡಂಗೆ ಆಗಲಿಲ್ಲ, ಪೇಮೆಂಟ್ ಅಂತೂ ಬರೋ ಥರ ಯಾವುದೇ ವ್ಯೂಸ್ ಇಲ್ಲ. ಸೊ ಹಾಗಾಗಿ ನಾಳೆಯಿಂದ ನಾನು ಬೇರೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಬೇಜಾರಿದೆ ಖಂಡಿತವಾಗ್ಲೂ, ಯಾಕಂದರೆ ಈ ಸಲ ಕೆಲಸ ಬಿಟ್ಟ ಮೇಲೆ, ಬಿಡೋದಕ್ಕಿಂತ ಮುಂಚೆ ಅಂದ್ಕೊಂಡಿರಲಿಲ್ಲ, ಬಿಟ್ಟ ಮೇಲಂತೂ ತುಂಬ ಅಂದರೆ ತುಂಬ ಸ್ಟ್ರಾಂಗಾಗಿ ಅಂದ್ಕೊಂಡಿದ್ದೆ, ಇನ್ನು ಮುಂದೆ ನಾನು ಕೆಲಸಕ್ಕೂ ಕೆಲಸಕ್ಕೆ ಹೋಗಬಾರ್ದು ಅಂತ. ಹೋಗ್ಬಾರ್ದು ಅಂದರೆ ನನಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಅಲ್ಲ, ಮನೇಲೇ ಯೂಟ್ಯೂಬ್ ಒಟ್ಟ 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 ಏನಾರ ಒಂದು ಹೇಳ್ತಾರೆ
ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ. ನಂಗೆ I D card ಬೇಕು
ಅಂತ ನಾನು ಲೇಸಿಯಾಗಿರಬೇಕು, ಕೆಲ್ಸಕ್ಕೆ ಹೋಗ್ಬಾರ್ದು ಆ ಥರ ಹೇಳ್ತಾ ಇಲ್ಲ. ಈ ವರ್ಷ ಹೆಂಗೋ ಆಯುಷ್ಟು ಟೆಂತ್ ಇರೋದ್ರಿಂದ ಮನೇಲೇ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಗೊತ್ತಲ್ಲ, ಅವನು ಸುಮ್ಮನೆ ಟಿ ವಿ ಗಿವಿ ಅಂತ ನೋಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾನೆ.
ಹತ್ರ ಬಾ.
ಬಿರಿಯಾನಿ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಮಧ್ಯಾಹ್ನ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡಿದ್ದು, ಆಲ್ಮೋಸ್ಟ್ ಸಂಜೆ ಐದು ಗಂಟೆಗೆ ಊಟ ಮಾಡ್ತಾಯಿದ್ದೀವಿ ಇವತ್ತು.
ಐದುವರೆಗೆ.
ಐದುವರೆ, ಐದು ಗಂಟೆ, ನಾನು ಐದುವರೆ ಅಂದ್ಬಿಡು. ನಾಳೆಯಿಂದ ಏನು ಮಾಡ್ತೀರಾ ಮಿಸ್ಟರ್ ಆಯುಷ್?
ಹ್ಞೂ ನಾನಿದು
ಹಬ್ಬ ಅಲ್ವಾ? ಫುಲ್ಲು ಫುಲ್ ಹಬ್ಬ ಅಲ್ವಾ?
ಹ್ಞೂ ಹ್ಞೂ
ನಾನು ಕೆಲ್ಸಕ್ಕೆ ಹೋಗ್ತಾ ಇರೋದು ನನಗೆ bad news, ನನ್ನ ಮಗನಿಗೆ good news. ಇಷ್ಟು ದಿನ ತಲೆ ತಿಂತಾ ಇದ್ದೆ, ಈಗ ರಾತ್ರಿ ಬರೋದು ನಾನು ಅಲ್ಲಿ ಎಂಟೂವರೆ ಬಿಡೋದು, ಮನೆಗೆ ಬರೋ ತನಕ ಒಂಬತ್ತು ಗಂಟೆ. ಒಂಬತ್ತು ಗಂಟೆವರೆಗೂ ಮನೆಗೆ ಎಷ್ಟೊತ್ತಿಗೆ ಬಾರ ಬರ್ಬೋದು, ಎಷ್ಟಾದ್ರು ಟಿ ವಿ ನೋಡ್ಬೋದು. ಟಿ ವಿ ಇಲ್ಲ, ರೀಚಾರ್ಜ್ ಮಾಡಿಸಿಲ್ಲ. ಪೂರ್ತಿ ಹಬ್ಬ ಅಲ್ವಾ ಆಯುಷ್?